ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ G H S H education ಚಾನಲ್ಗೆ ಸ್ವಾಗತ. ರೈಲ್ವೆಗೆ ಸಂಬಂಧಿಸಿದಂತೆ ಪ್ರಮುಖ ಪ್ರಶ್ನೋತ್ತರಗಳು, ಮೋಸ್ಟ್ ಇಂಪಾರ್ಟೆಂಟ್ ಸೈನ್ಸ್ ಕ್ವೆಶನ್ಸ್ನ R R B N T P C, R R B group ಡಿಗೆ ಸಹಾಯವಾಗುತ್ತದೆ. ನೋಡೋಣ. ಜೀವಿಯ ರಚನಾತ್ಮಕ ಮತ್ತು ಕ್ರಿಯಾತ್ಮಕ ಘಟಕವನ್ನು ಏನೆಂದು ಕರೆಯುತ್ತಾರೆ? ಜೀವಸತ್ವ, ಜೀವಕೋಶ, ಕೋಶಕೇಂದ್ರ, ಕೋಶಭಿತ್ತಿ. ಸರಿಯಾದ ಉತ್ತರ ಜೀವಕೋಶ. ಜೀವಕೋಶವನ್ನು ಮೊಟ್ಟಮೊದಲು ಕಂಡುಹಿಡಿದವರು ಯಾರು? Robert Hooke, Robert Mundell, Robert Klem, Gregory Penrose. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಜೀವಕೋಶದ ಶಕ್ತಿಯ ಉತ್ಪಾದನಾ ಕೇಂದ್ರ ಯಾವುದು? ಆತ್ಮಹತ್ಯಾ ಸಂಚಿಗಳು, ರೈಬೋಸೋಮ್, ಮೈಟೊಕಾಂಡ್ರಿಯಾ, ಲೈಸೋಸೋಮ್. ಸರಿಯಾದ ಉತ್ತರ ಮೈಟೊಕಾಂಡ್ರಿಯಾ. ಜೀವಕೋಶದ ಪ್ರೋಟೀನ್ ಕಾರ್ಖಾನೆ? ಜೀವಸತ್ವ, ರೈಬೋಸೋಮ್, ಕೋಶಕೇಂದ್ರ, ಕೋಶಭಿತ್ತಿ. ಸರಿಯಾದ ಉತ್ತರ ರೈಬೋಸೋಮ್. ಜೀವಕೋಶವನ್ನು ಅಳೆಯಲು ಬಳಸುವ ಮಾನ ಯಾವುದು? ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್, ಮೈಕ್ರಾನ್. ಸರಿಯಾದ ಉತ್ತರ ಮೈಕ್ರಾನ್. ಮೀನಿನ ಉಸಿರಾಟದ ಅಂಗ ಯಾವುದು? ರೆಕ್ಕೆ, ಮೂಗು, ಬಾಯಿ, ಕಿವಿರುಗಳು. ಸರಿಯಾದ ಉತ್ತರ ಕಿವಿರುಗಳು. ಜೀವಕೋಶದ ಶಕ್ತಿಯ ಉತ್ಪಾದನಾ ಕೇಂದ್ರ ಯಾವುದು? ಆತ್ಮಹತ್ಯಾ ಸಂಚಿಗಳು, ರೈಬೋಸೋಮ್, ಮೈಟೊಕಾಂಡ್ರಿಯಾ, ಲೈಸೋಸೋಮ್. ಸರಿಯಾದ ಉತ್ತರ ಮೈಟೊಕಾಂಡ್ರಿಯಾ. ಜೀವಕೋಶದ ಸಾಗಾಣಿಕಾ ವ್ಯವಸ್ಥೆಯ ಕಣದಂಗ ಯಾವುದು? ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಮೈಕ್ರಾನ್, ಕೋಶಪೊರೆ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ರಕ್ತದೊತ್ತಡವನ್ನು ಅಳೆಯಲು ಬಳಸುವ ಉಪಕರಣ ಯಾವುದು? ಸ್ಟೆಥಸ್ಕೋಪ್, ಥರ್ಮಾಮೀಟರ್, ಸ್ಪಿಗ್ಮೋಮನೋಮೀಟರ್, ಇದಾವುದೂ ಅಲ್ಲ. ಸರಿಯಾದ ಉತ್ತರ ಸ್ಪಿಗ್ಮೋಮನೋಮೀಟರ್. ಮಾನವನ ದೇಹದಲ್ಲಿರುವ ಅತಿದೊಡ್ಡ ಗ್ರಂಥಿ ಯಾವುದು? ಪಿಟ್ಯುಟರಿ, ಥೈರಾಯ್ಡ್, ರೆನಿನ್, ಯಕೃತ್. ಸರಿಯಾದ ಉತ್ತರ ಯಕೃತ್. ಮಾನವನ ದೇಹದಲ್ಲಿರುವ ವರ್ಣತಂತುಗಳ ಸಂಖ್ಯೆ ಎಷ್ಟು? ನಲವತ್ತಾರು, ಐವತ್ತೆರಡು, ಇಪ್ಪತ್ತೈದು, ಇಪ್ಪತ್ತ್ಮೂರು. ಸರಿಯಾದ ಉತ್ತರ ನಲವತ್ತಾರು. ಮಾನವನು ಪ್ರತಿ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ? ಎಪ್ಪತ್ತು, ಎಪ್ಪತ್ತೆರಡು, ಇಪ್ಪತ್ತೆರಡು, ನೂರ ಎಂಟು. ಸರಿಯಾದ ಉತ್ತರ ಎಪ್ಪತ್ತೆರಡು. ಸಸ್ಯಗಳಲ್ಲಿ ನೀರನ್ನು ಸಾಗಿಸುವ ಅಂಗಾಂಶ ಯಾವುದು? ಫ್ಲೋಯಂ, ಕ್ಸೈಲಂ, ಬೇರು, ಕಾಂಡ. ಸರಿಯಾದ ಉತ್ತರ ಕ್ಸೈಲಂ. ಸಸ್ಯಗಳಲ್ಲಿ ಆಹಾರವನ್ನು ಸಾಗಿಸುವ ಅಂಗಾಂಶ ಯಾವುದು? ಫ್ಲೋಯಂ, ಕ್ಸೈಲಂ, ಬೇರು, ಕಾಂಡ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹದಿನೆಂಟುನೂರ ಹತ್ತೊಂಬತ್ತರಲ್ಲಿ ರೇನೆ ಲೆನೆಕ್ ರವರು ಸ್ಟೆಥೋಸ್ಕೋಪನ್ನು ಕಂಡುಹಿಡಿದರು. ಅವರು ಯಾವ ದೇಶದವರು? Italy, America, Bharat, France. ಸರಿಯಾದ ಉತ್ತರ ಫ್ರಾನ್ಸ್. ರಕ್ತ ಪರಿಚಲನೆಯನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? William Carls, William Harvey, William Einthoven, William Bentinck. ಸರಿಯಾದ ಉತ್ತರ ವಿಲಿಯಂ ಹಾರ್ವೆ. ಇ ಸಿ ಜಿ ಉಪಕರಣವನ್ನು ಡ್ಯಾಶ್ ಎಂಬ ಹಾಲೆಂಡ್ ದೇಶದ ವಿಜ್ಞಾನಿ ಹತ್ತೊಂಬತ್ತು ನೂರ ಆರರಲ್ಲಿ ಕಂಡುಹಿಡಿದನು. William Carls, Albert Einstein, Einthoven, ಯಾರೂ ಅಲ್ಲ. ಸರಿಯಾದ ಉತ್ತರ ಐಸ್ತೋವನಿ. ಆರೋಗ್ಯವಂತ ಮಾನವನ ರಕ್ತದೊತ್ತಡ ಎಷ್ಟು? ನೂರ ಇಪ್ಪತ್ತು ಬೈ ಐವತ್ತು ಎಚ್ ಜಿ, ನೂರ ಇಪ್ಪತ್ತು ಬೈ ಎಂಬತ್ತು ಹರ್ಟ್ಜ್, ನೂರ ಮೂವತ್ತು ಬೈ ಅರವತ್ತು ಹರ್ಟ್ಜ್, ಎಂಬತ್ತು ಬೈ ನೂರ ಹತ್ತು ಹರ್ಟ್ಜ್. ಸರಿಯಾದ ಉತ್ತರ ನೂರ ಇಪ್ಪತ್ತು ಬೈ ಎಂಬತ್ತು. ಮೂತ್ರಜನಕಾಂಗದ ಕ್ರಿಯಾತ್ಮಕ ಮತ್ತು ರಚನಾತ್ಮಕ ಘಟಕಗಳಿಗೆ ಡ್ಯಾಶ್ ಎನ್ನುವರು. ಮೂತ್ರಪಿಂಡ, ಮೂತ್ರಕೋಶ, ನೆಫ್ರಾನ್, ಯಾವುದೂ ಅಲ್ಲ. Answer nephron. ರಕ್ತವನ್ನು ದೇಹದ ಇತರೆ ಭಾಗಕ್ಕೆ ಸಾಗಿಸುವ ಅಂಗ ಯಾವುದು? ಮೂತ್ರಕೋಶ, ನರಗಳು, ಶ್ವಾಸಕೋಶ, ಹೃದಯ. ಸರಿಯಾದ ಉತ್ತರ ಹೃದಯ. ರಕ್ತದಲ್ಲಿರುವ ಖನಿಜ ವಸ್ತು ಯಾವುದು? ತಾಮ್ರ, ಅಲ್ಯೂಮಿನಿಯಂ, ಕಬ್ಬಿಣ, ಸೀಸ. ಸರಿಯಾದ ಉತ್ತರ ಕಬ್ಬಿಣ. ಲ್ಯಾಂಡ್ ಸ್ಟೀನರ್ ಅವರು ರಕ್ತವನ್ನು ಎಷ್ಟು ಗುಂಪುಗಳಾಗಿ ವಿಂಗಡಿಸಿದ್ದಾರೆ? ಮೂರು, ಎರಡು, ನಾಲ್ಕು, ಐದು. ಸರಿಯಾದ ಉತ್ತರ ಐದು. ರಕ್ತದಲ್ಲಿ ಸಾರ್ವತ್ರಿಕ ದಾನಿ ಎಂದು ಕರೆಯಲ್ಪಡುವ ರಕ್ತದ ಗುಂಪು ಯಾವುದು? ಎ ರಕ್ತದ ಗುಂಪು, ಬಿ ರಕ್ತದ ಗುಂಪು, ಓ ರಕ್ತದ ಗುಂಪು, ಎ ಬಿ ರಕ್ತದ ಗುಂಪು. ಸರಿಯಾದ ಉತ್ತರ ಓ ರಕ್ತದ ಗುಂಪು. ಸಾರ್ವತ್ರಿಕ ಸ್ವೀಕಾರಿ ಎಂದು ಕರೆಯಲ್ಪಡುವ ರಕ್ತದ ಗುಂಪು ಯಾವುದು? O, A, A B, B. ಸರಿಯಾದ ಉತ್ತರ ಎ ಬಿ ರಕ್ತದ ಗುಂಪು.
ಅರವಳಿಕೆ ಶಾಸ್ತ್ರಕ್ಕೆ ಡ್ಯಾಶ್ ಎನ್ನುವರು. ಆಗ್ರೋನಮಿ, ಅನಸ್ತೇಸಿಯಾಲಜಿ, ಏರೋಲಜಿ, ಕೊರಾಲಜಿ. ಸರಿಯಾದ ಉತ್ತರ ಅನಸ್ತೇಷಿಯಾಲಜಿ. ನೆಕ್ಸ್ಟ್, ರೇಷ್ಮೆಗೆ ಸಂಬಂಧಿಸಿದ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಸಿರಿಕಲ್ಚರ್, ಸಿಸ್ಮೋಲಜಿ, ಥಿಯಾಲಜಿ, ಟ್ರೈಕಾಲಜಿ. ಸರಿಯಾದ ಉತ್ತರ ಸಿರಿಕಲ್ಚರ್. ಹಕ್ಕಿ ಜ್ವರವು ಯಾವ ವೈರಸ್ನಿಂದ ಹರಡುತ್ತದೆ? H five N one, H five N two, H one N one, ಯಾವುದೂ ಅಲ್ಲ. ಸರಿಯಾದ ಉತ್ತರ H five N one. Aedes aegypti ಎಂಬ ವೈರಸ್ನಿಂದ ಹರಡುವ ರೋಗ ಯಾವುದು? ಕಾಲರಾ, ಮಂಪ್ಸ್, ಚಿಕನ್ಗುನ್ಯಾ, ಹಂದಿಜ್ವರ. ಸರಿಯಾದ ಉತ್ತರ ಚಿಕನ್ಗುನ್ಯಾ. ಪ್ಲಾಸ್ಮೋಡಿಯಂ ಎಂಬ ಜೀವಿಯಿಂದ ಹರಡುವ ರೋಗ ಯಾವುದು? ಅಮೀಬಾಯ್ಡ್ ಡಿಸೆಂಟರಿ, ಕಾಲಾ ಅಜಾರ್, ಮಲೇರಿಯಾ. ಸರಿಯಾದ ಉತ್ತರ ಮಲೇರಿಯಾ. ಡಾರ್ವಿನನು ಆರಿಜಿನ್ ಆಫ್ ಸ್ಪೀಷೀಸ್ ಎಂಬ ಗ್ರಂಥವನ್ನು ಪ್ರಕಟಿಸಿದ ವರ್ಷ ಯಾವುದು? ಹದಿನೆಂಟುನೂರ ಐವತ್ತೆಂಟು, ಹದಿನೆಂಟುನೂರ ಐವತ್ತೊಂಬತ್ತು, ಹದಿನಾಲ್ಕುನೂರ ಐವತ್ತು, ಹನ್ನೆರಡು ನೂರ ಐವತ್ತ್ಮೂರು. ಸರಿಯಾದ ಉತ್ತರ ಹನ್ನೆರಡು ನೂರ ಐವತ್ತ್ಮೂರು. ಜೀವ ವಿಕಾಸದ ಪಿತಾಮಹನೆಂದು ನಾವು ಯಾರಿಗೆ ಕರೆಯುತ್ತೇವೆ? Aristotle, Charles Darwin, William Harvey, ಯಾರೂ ಅಲ್ಲ. ಸರಿಯಾದ ಉತ್ತರ ಚಾರ್ಲ್ಸ್ ಡಾರ್ವಿನ್. ತಳಿಶಾಸ್ತ್ರದ ಪಿತಾಮಹ ಯಾರು? Gregor Mendel, Charles Darwin, Aristotle, William Harvey. ಸರಿಯಾದ ಉತ್ತರ ಗ್ರೆಗರ್ ಮೆಂಡೆಲ್. ಮೊದಲು ತದ್ರೂಪಿ ಸೃಷ್ಟಿಯಿಂದ ಪಡೆದ ಪ್ರಾಣಿ ಯಾವುದು? ಕುರಿ, ನಾಯಿ, ಮನುಷ್ಯ, ಆನೆ. ಸರಿಯಾದ ಉತ್ತರ ಕುರಿ. ವಿಶ್ವದ ಹಸಿರು ಕ್ರಾಂತಿಯ ಹರಿಕಾರ ಯಾರು? H K Jain, doctor Parthasarathy, doctor Norman Borlaug, ಯಾರೂ ಅಲ್ಲ. ಸರಿಯಾದ ಉತ್ತರ ಡಾಕ್ಟರ್ ನಾರ್ಮನ್ ಬೋರ್ಲಾಗ್. ಭಾರತೀಯ ಹಸಿರು ಕ್ರಾಂತಿಯ ಹರಿಕಾರ ಯಾರು? M S Dubey, doctor Srikanth Swami, Mahesh Pattanada, doctor M S Swaminathan. ಸರಿಯಾದ ಉತ್ತರ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್. ಹಾರಲಾಗದ ಪಕ್ಷಿ? ಕಿವಿ, ಎಮು, ಆಸ್ಟ್ರಿಚ್, ಎಲ್ಲವೂ. ಮೇಲಿನ ಎಲ್ಲವೂ. ಕಾಲರ ಮತ್ತು ಕ್ಷಯದ ಜೀವಾಣುವನ್ನು ಸಂಶೋಧಿಸಿದವರು ಯಾರು? Joseph Lister, Robert Koch, Louis Pasteur, Ronald. ಸರಿಯಾದ ಉತ್ತರ ಲೂಯಿಸ್ ಪಾಶ್ಚರ್. ಈ ಕೆಳಗಿನ ಯಾವ ವಸ್ತು ವಸ್ತುವು ಅತ್ಯುತ್ತಮ ಶಾಖವಾಹಕವಲ್ಲ? ಪಾದರಸ, ಸೋಡಿಯಂ, ಸೀಸ, ತವರ. ಸರಿಯಾದ ಉತ್ತರ ಸೋಡಿಯಂ. ಕಾರಿನ ಬ್ಯಾಟರಿಯಲ್ಲಿ ಉಪಯೋಗಿಸುವ ಆಸಿಡ್ ಯಾವುದು? Boric acid, carbonic acid, hydrochloric acid, sulphuric acid. ಸರಿಯಾದ ಉತ್ತರ ಸಲ್ಫೋರಿಕ್ ಆಸಿಡ್. ಸಸ್ಯಗಳು ಸಾರಜನಕವನ್ನು ಯಾವ ರೂಪದಲ್ಲಿ ತೆಗೆದುಕೊಳ್ಳುತ್ತವೆ? ಅಮೋನಿಯಾ, ನೈಟ್ರೇಟ್ಸ್, ಕ್ಲೋರಿನ್, ಇವು ಯಾವುದೂ ಅಲ್ಲ. ಸರಿಯಾದ ಉತ್ತರ ನೈಟ್ರೇಟ್ಸ್. ಕಬ್ಬಿಣದ ಶುದ್ಧ ರೂಪ ಯಾವುದು? ಮೆದು ಕಬ್ಬಿಣ, ಎರಕಹೊಯ್ದ ಕಬ್ಬಿಣ, ಬೀಡು ಕಬ್ಬಿಣ, ಉಕ್ಕು. ಸರಿಯಾದ ಉತ್ತರ ಮೆದು ಕಬ್ಬಿಣ. ರಕ್ತವು ಹೆಪ್ಪುಗಟ್ಟಲು ನೆರವಾಗುವ ವಿಟಮಿನ್ ಯಾವುದು? Vitamin D, vitamin K, vitamin A, vitamin B. ಸರಿಯಾದ ಉತ್ತರ ವಿಟಮಿನ್ ಕೆ. ಈ ಕೆಳಗಿನ ಯಾವುದು ಕಿಣ್ವ ಅಲ್ಲ? ಪೆಪ್ಸಿನ್, ಟ್ರೈಪ್ಸಿನ್, ಆಕ್ಸಿಟಾಸಿನ್, ಟಿಯಾಲಿನ್. ಸರಿಯಾದ ಉತ್ತರ ಆಕ್ಸಿಟಾಸಿನ್. ಕ್ಯಾಟರಾಕ್ಟ್ ಕಾಯಿಲೆಯು ದೇಹದ ಯಾವ ಅಂಗದ ಮೇಲೆ ಪರಿಣಾಮ ಬೀರುತ್ತದೆ? ಕಿವಿ, ಮೂಗು, ಶ್ವಾಸಕೋಶ, ಕಣ್ಣು. ಸರಿಯಾದ ಉತ್ತರ ಕಣ್ಣು. ಸಾಮಾನ್ಯ ಮನುಷ್ಯನ ದೇಹದಲ್ಲಿರುವ ಕ್ರೋಮೋಸೋಮ್ಗಳ ಸಂಖ್ಯೆ ಎಷ್ಟು? ನಲವತ್ತೈದು, ನಲವತ್ತಾರು, ನಲವತ್ನಾಲ್ಕು, ನಲವತ್ತ್ಮೂರು. ಸರಿಯಾದ ಉತ್ತರ ನಲವತ್ತಾರು. ಈ ಕೆಳಗಿನ ಯಾವುದು ಆಸ್ಕಾರ್ಬಿಕ್ ಆಮ್ಲದ ಅತ್ಯುತ್ತಮ ಮೂಲವಾಗಿದೆ? ಕ್ಯಾರೆಟ್, ಸೀಬೆಹಣ್ಣು, ಸೇಬು, ಬಿನ್. ಸರಿಯಾದ ಉತ್ತರ ಕ್ಯಾರೆಟ್. ಈ ಕೆಳಗಿನವುಗಳಲ್ಲಿ ಅತಿ ಹಗುರವಾದ ಅನಿಲ ಯಾವುದು? ಜಲಜನಕ, ಸಾರಜನಕ, ಫ್ಲೋರಿನ್, ಆಮ್ಲಜನಕ. ಸರಿಯಾದ ಉತ್ತರ ಜಲಜನಕ. ಸಿಸ್ಮೋಲಜಿ ಏನನ್ನು ಅಭ್ಯಸಿಸುತ್ತದೆ? ಮಣ್ಣಿನ ಗುಣವನ್ನು, ಭೂಕಂಪ ಮತ್ತು ಸಂಬಂಧಿಸಿದ ವಿಚಾರಗಳನ್ನು, ಖನಿಜಗಳ ಬಗೆಗೆ, ಜ್ವಾಲಾಮುಖಿಯ ಕುರಿತಂತೆ. ಸರಿಯಾದ ಉತ್ತರ ಭೂಕಂಪ ಮತ್ತು ಸಂಬಂಧಿಸಿದ ವಿಚಾರಗಳನ್ನು. ಬಾರ್ ಇದು ಯಾವುದರ ಅಳತೆಯ ಮಾಪಕವಾಗಿದೆ? ವಾತಾವರಣದ ಒತ್ತಡ, ಶಾಖ, ವಿದ್ಯುತ್ ಶಕ್ತಿ. ಸರಿಯಾದ ಉತ್ತರ ವಾತಾವರಣದ ಒತ್ತಡ. ವಿದ್ಯುತ್ ಬಲ್ಬ್ಗಳಲ್ಲಿ ಉಪಯೋಗಿಸಲ್ಪಡುವ ಅನಿಲ ಯಾವುದು? ಜಲಜನಕ, ನಿಯಾನ್, ಆರ್ಗಾನ್, ಹೀಲಿಯಂ, ಆಮ್ಲಜನಕ. ಸರಿಯಾದ ಉತ್ತರ Neon, argon. Next, ನೀರನ್ನು ಶುದ್ಧೀಕರಿಸಲು ನೀರಿನಲ್ಲಿ ಯಾವ ಅನಿಲವನ್ನು ಹಾಯಿಸುತ್ತಾರೆ? Fluorine, helium, neon, chlorine. ಸರಿಯಾದ ಉತ್ತರ ಕ್ಲೋರಿನ್. ವಿದ್ಯುತ್ ಬಲ್ಬ್ನ ಫಿಲಮೆಂಟನ್ನು ಯಾವುದರಿಂದ ತಯಾರಿಸುತ್ತಾರೆ? ಪ್ಲಾಟಿನಂ, ಟಂಗ್ಸ್ಟನ್, ತಾಮ್ರ, ಬೆಳ್ಳಿ. ಸರಿಯಾದ ಉತ್ತರ ಟಂಗ್ಸ್ಟನ್. ಮನುಷ್ಯನ ದೇಹದ ಅತ್ಯಂತ ಉದ್ದದ ಎಲುಬು ಯಾವುದು? ತೊಡೆಯ ಎಲುಬು, ಕಾಲಿನ ಹೊರಗಡೆಯ ಎಲುಬು, ಮೊಣಕಾಲು ಎಲುಬು, ಭುಜದ ಮೇಲ್ಭಾಗದ ಎಲುಬು. ಸರಿಯಾದ ಉತ್ತರ. ವಿಡಿಯೋ ಹಾಗೆ ಶೇರ್ ಮಾಡಿ. ಈ ಕೆಳಗಿನವುಗಳಲ್ಲಿ ಯಾವುದು ಜಡ ಅನಿಲವಲ್ಲ? Neon, chlorine, argon, radon. ಸರಿಯಾದ ಉತ್ತರ ಕ್ಲೋರಿನ್. ಗೋಬರ್ ಗ್ಯಾಸ್ನಲ್ಲಿರುವ ಪ್ರಮುಖ ಅನಿಲ ಯಾವುದು? ಜಲಜನಕ, ಸಾರಜನಕ, ಮೀಥೇನ್, ಈಥೇನ್. ಸರಿಯಾದ ಉತ್ತರ ಮೀಥೇನ್. ಸೂರ್ಯನಿಂದ ಭೂಮಿಗೆ ಶಾಖ ಹೇಗೆ ಹರಡುತ್ತದೆ? ಸಂವಹನದಿಂದ, ಸಂವಹನ ವಿಕಿರಣಗಳಿಂದ, ಪ್ರಚಲನದಿಂದ, ವಿಕಿರಣಗಳಿಂದ ಮಾತ್ರ. ಸರಿಯಾದ ಉತ್ತರ ವಿಕಿರಣಗಳಿಂದ ಮಾತ್ರ. ನ್ಯೂಟನ್ ಈ ಕೆಳಗಿನ ಯಾವುದರ ಸರಾಸರಿ ಯೂನಿಟ್ ಆಗಿದೆ? ಬಲ, ವೇಗ, ವೇಗೋತ್ಕರ್ಷ, ಇವು ಯಾವುದೂ ಅಲ್ಲ. ಸರಿಯಾದ ಉತ್ತರ ಬಲ. ಭೂಮಿಯಿಂದ ಸೂರ್ಯನಿಗಿರುವ ಸರಾಸರಿ ದೂರವೆಷ್ಟು? ಇನ್ನೂರೈವತ್ತು ಮಿಲಿಯನ್ ಕಿಲೋಮೀಟರ್ಗಳು, ನೂರೈವತ್ತು ಮಿಲಿಯನ್ ಕಿಲೋಮೀಟರ್ಗಳು, ನಾನ್ನೂರ ಐವತ್ತು ಮಿಲಿ ಕಿಲೋಮೀಟರ್ಗಳು, ನೂರು ಮಿಲಿಯನ್ ಕಿಲೋಮೀಟರ್ಗಳು. ಸರಿಯಾದ ಉತ್ತರ ನೂರ ಐವತ್ತು ಮಿಲಿಯನ್ ಕಿಲೋಮೀಟರ್ಗಳು. ಮನುಷ್ಯನ ದೇಹದ ಸಾಮಾನ್ಯ ಉಷ್ಣತೆ ಎಷ್ಟು? ನೂರು ಫ್ಯಾರನ್ಹೀಟ್, ಮೂವತ್ತೇಳು ಸೆಂಟಿಗ್ರೇಡ್, ನಲವತ್ತು ಫ್ಯಾರನ್ಹೀಟ್, ನಲವತ್ತು ಸೆಂಟಿಗ್ರೇಡ್. ಸರಿಯಾದ ಉತ್ತರ ಮೂವತ್ತೇಳು ಸೆಂಟಿಗ್ರೇಡ್. ವಾಯ್ಸ್ ಮೇಲ್ ಅನ್ನು ಕಂಡುಹಿಡಿದವರು ಯಾರು? Alexander Graham Bell, J A Fleming, V Poulsen, Gordon Matthew. ಸರಿಯಾದ ಉತ್ತರ ಗೋರ್ಡನ್ ಮ್ಯಾಥ್ಯೂ. ಬಿಸಿಜಿ ಲಸಿಕೆಯನ್ನು ನವಜಾತ ಶಿಶುವಿಗೆ ಯಾವಾಗ ನೀಡಬೇಕು? ಜನಿಸಿದ ನಲವತ್ತೆಂಟು ಗಂಟೆಗಳ ಒಳಗೆ, ಜನಿಸಿದ ತಕ್ಷಣ, ಜನಿಸಿದ ಆರು ತಿಂಗಳ ಒಳಗೆ, ಜನಿಸಿದ ಏಳು ದಿನಗಳ ಒಳಗೆ. ಸರಿಯಾದ ಉತ್ತರ ಜನಿಸಿದ ಆರು ತಿಂಗಳ ಒಳಗೆ. ನೀರಿನ ಟ್ಯಾಂಕಿನಲ್ಲಿರುವ ಪಾಚಿಯನ್ನು ನಾಶಪಡಿಸಲು ಬಳಸುವ ರಾಸಾಯನಿಕ ಯಾವುದು? Magnesium sulphate, nitric acid, copper sulphate, zinc sulphate. ಸರಿಯಾದ ಉತ್ತರ ಕಾಪರ್ ಸಲ್ಫೇಟ್. ಸಾರ್ವತ್ರಿಕ ಗುರುತ್ವಾಕರ್ಷಣ ನಿಯಮವನ್ನು ನೀಡಿದವರು ಯಾರು? Newton, Joule, Mendel, Michael Faraday. ಸರಿಯಾದ ಉತ್ತರ ನ್ಯೂಟನ್. ರಕ್ತದಲ್ಲಿ ಸಕ್ಕರೆಯನ್ನು ನಿಯಂತ್ರಿಸಲು ಈ ಕೆಳಗಿನ ಯಾವುದು ಹೆಚ್ಚಿನ ಸಹಾಯ ಮಾಡುತ್ತದೆ? ಪ್ಯಾರಾಥೈರಾಯ್ಡ್, ಗುಲ್ಮ, ಕಲಿಜತ್ತು ಗ್ರಂಥಿ, ಮೇದೋಜೀರಕ ಗ್ರಂಥಿ. ಸರಿಯಾದ ಉತ್ತರ ಮೇದೋಜೀರಕ ಗ್ರಂಥಿ. ಈ ಕೆಳಗಿನ ಯಾವುದು ಸಿಫಿಲಿಸ್ ಕಾಯಿಲೆಯನ್ನುಂಟು ಮಾಡುತ್ತದೆ? ಪ್ರೋಟೋಜೋನ್, ವೈರಸ್, ಬ್ಯಾಕ್ಟೀರಿಯಾ, ಫಂಗಸ್. ಸರಿಯಾದ ಉತ್ತರ ಬ್ಯಾಕ್ಟೀರಿಯಾ. ಹೆಣ್ಣು ಅನಾಫಿಲಿಸ್ ಸೊಳ್ಳೆಯಿಂದ ಬರುವ ಕಾಯಿಲೆ ಯಾವುದು? ಕ್ಷಯ, ಕಾಲರಾ, ದಡಾರ್, ಮಲೇರಿಯಾ. ಸರಿಯಾದ ಉತ್ತರ ಮಲೇರಿಯಾ. ಹಸಿರು ಕಾಯಿಗಳನ್ನು ಕೃತಕವಾಗಿ ಪಕ್ವಗೊಳಿಸಲು ಉಪಯೋಗಿಸುವ ಅನಿಲ ಯಾವುದು? Ethane, methane, ethylene, acetylene. ಸರಿಯಾದ ಉತ್ತರ ಇಥಿಲೀನ್. ಸಕ್ಕರೆಯಲ್ಲಿ ಈ ಕೆಳಗಿನ ಯಾವ ಅಂಶವಿರುತ್ತದೆ? ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್, ವಿಟಮಿನ್ಸ್, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಕಾರ್ಬೋಹೈಡ್ರೇಟ್ಸ್. ಈ ಕೆಳಗಿನ ಯಾವ ಪರೀಕ್ಷೆಯು ಕ್ಯಾನ್ಸರನ್ನು ಕಂಡುಹಿಡಿಯಲು ನೆರವಾಗುತ್ತದೆ? ಬಯಾಪ್ಸಿ, ಎಕ್ಸ್ರೇ, ಮೂತ್ರ ಪರೀಕ್ಷೆ, ರಕ್ತ ಪರೀಕ್ಷೆ. ಸರಿಯಾದ ಉತ್ತರ ಬಯಾಪ್ಸಿ. ಬೆಳಕಿನ ವೇಗವನ್ನು ಪ್ರಥಮ ಬಾರಿಗೆ ಅಳೆದವನು ಯಾರು? Roemer, Einstein, Galileo, Newton. ಸರಿಯಾದ ಉತ್ತರ ರೋಮರ್. ಈ ಕೆಳಗಿನವುಗಳಲ್ಲಿ ಯಾವುದು ಪ್ರೋಟೀನಿನ ಎಳೆಯಾಗಿದೆ? ರೇಷ್ಮೆ, ಹತ್ತಿ, ನೈಲಾನ್, ಪಾಲಿಯೆಸ್ಟರ್. ಸರಿಯಾದ ಉತ್ತರ ರೇಷ್ಮೆ. ಕೋಶಗಳ ಅಧ್ಯಯನ ಮಾಡುವ ಜೀವಶಾಸ್ತ್ರ ಶಾಖೆಗೆ ಏನೆನ್ನುವರು? ಸೈಕಾಲಜಿ, ಫಿಸಿಯಾಲಜಿ, ಸೈಟಾಲಜಿ, ಹಿಸ್ಟಾಲಜಿ. ಸರಿಯಾದ ಉತ್ತರ ಸೈಟಾಲಜಿ. ಜೆ. ಗ್ರೆಗರ್ ಮೆಂಡಲ್ ಈ ಕೆಳಗಿನ ಯಾವುದನ್ನು ಪ್ರತಿಪಾದಿಸಿದರು? ಅನುವಂಶೀಯ ನಿಯಮ, ಕೋಶ ಸಿದ್ಧಾಂತ, ಗುರುತ್ವಾಕರ್ಷಣ ನಿಯಮ, ಇವು ಯಾವುದೂ ಅಲ್ಲ. ಸರಿಯಾದ ಉತ್ತರ ಅನುವಂಶೀಯ ನಿಯಮ. ಸೂರ್ಯನಿಂದ ಭೂಮಿಗೆ ಬೆಳಕು ತಲುಪಲು ಬೇಕಾದ ಸಮಯವೆಷ್ಟು? ಎಂಟು ನಿಮಿಷಗಳು, ಆರು ನಿಮಿಷಗಳು, ಎರಡು ನಿಮಿಷಗಳು, ಹನ್ನೆರಡು ನಿಮಿಷಗಳು. ಸರಿಯಾದ ಉತ್ತರ ಎಂಟು ನಿಮಿಷಗಳು. ವಾಯುನೌಕೆ ಮತ್ತು ಬಲೂನ್ಗಳಲ್ಲಿ ಸಾಮಾನ್ಯವಾಗಿ ಬಳಸುವ ಅನಿಲ ಯಾವುದು? ಹೀಲಿಯಂ, ಸಾರಜನಕ, ಜಲಜನಕ, ಕಾರ್ಬನ್ ಡೈಆಕ್ಸೈಡ್. ಸರಿಯಾದ ಉತ್ತರ helium. Thank you for watching. Like ಮತ್ತು ಶೇರ್.